ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಮುಂದೆ ರೈಲಲ್ಲಿ ಓಡಾಡ್ಬೇಕಾದ್ರೆ ನೀವು ಟ್ರೈನಲ್ಲಾಗಿರ್ಬೋದು ಅಥವಾ ಪ್ಲ್ಯಾಟ್ಫಾರ್ಮ್ಗಳಲ್ಲಾಗಿರ್ಬೋದು ಕಸ ಹಾಕಿದ್ರೆ ಭಾರತೀಯ ರೈಲ್ವೆ ಇಲಾಖೆ ಒಂದು ದೊಡ್ಡ ಪ್ರಮಾಣದ ದಂಡ ಹಾಕೋಕ್ಕೆ ರೆಡಿಯಾಗಿದ್ದಾರೆ. ಹೌದು, ಏನಿದು ಹೊಸ ರೂಲ್ಸ್ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಹಾಗೆ ಅಗ್ರಿಗೇಟರ್ ಆಧಾರಿತ ಕ್ಯಾಬ್ಗಳಿಗೆ ಕೇಂದ್ರ ಸರ್ಕಾರದಿಂದ ಒಂದು ಭರ್ಜರಿ ನ್ಯೂಸ್ ಅಂತಲೇ ಹೇಳ್ಬೋದು. ಅವ್ರಿಗೆ ಕ್ಯಾಬ್ಗಳವರಿಗೆ ಭರ್ಜರಿ ನ್ಯೂಸ್, ಹಾಗೆ ಪ್ರಯಾಣಿಕರಿಗೆ ಇದೊಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಅಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಆವಾಗ ನಿಮಗೆ ಕ್ಲಿಯರ್ ಆಗಿ ಮಾಹಿತಿ ಸಿಗುತ್ತೆ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ನಿಮಗೆ ನನ್ನ ಚಾನಲಿಂದ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ ಬರಲಿ ಅಥವಾ ಯಾವುದೇ ಹೊಸ ಮಾಹಿತಿ ಬರಲಿ, ಖಂಡಿತ ಅದ್ರ ಬಗ್ಗೆ ಡೀಟೇಲ್ ಆಗಿ ನನ್ನ ಚಾನಲಲ್ಲಿ ವೀಡಿಯೋಸ್ನ ನೋಡ್ಬೋದು. ಹಾಗಾಗಿ ಅಪ್ಡೇಟ್ಗೋಸ್ಕರ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ರೈಲಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ನೀವು ಸಾಕಷ್ಟು ಕೆಲವು ಟ್ರೈನಲ್ಲಾಗಿರ್ಬೋದು ಅಥವಾ ಟ್ರೈನ್ ಸ್ಟೇಷನಲ್ಲಾಗಿರ್ಬೋದು ಸಾಕಷ್ಟು ಕಸ ಬಿದ್ದಿರೋದಾಗಿರ್ಬೋದು ಅಥವಾ ಹಳಿಗಳ ಮೇಲೆ ಏನಾರ ಪ್ಲಾಸ್ಟಿಕ್ದು ಬಾಟಲ್ಸ್ ಆಗಿರ್ಬೋದು, ಪೇಪರ್ ಆಗಿರ್ಬೋದು, ಸಾಕಷ್ಟು ಕಸಗಳನ್ನ ನೀವು ಗಮನಿಸ್ತಿರ್ಬೋದು. ಅದನ್ನ ತಡೆಗಟ್ಟಕ್ಕೆ, ಸ್ವಚ್ಛತೆ ಹಾಗೆ ಅಪಘಾತಗಳನ್ನ ತಡೆಗಟ್ಟಕ್ಕೆ ಅಂದ್ಬಿಟ್ಟು ಭಾರತೀಯ ರೈಲ್ವೆ ಇಲಾಖೆ ಈ ದೊಡ್ಡ ಪ್ರಮಾಣದ ದಂಡ ಹಾಕಬೇಕು ಅಂತ ಡಿಸಿಷನ್ನ ತಗೊಂಡಿದ್ದಾರೆ. ಏನಪ್ಪ ಅಂತಂದರೆ, ನೀವು ಏನಾದ್ರು ಆ ಟ್ರೈನ್ ಒಳಗೆ ಪ್ಲಾಸ್ಟಿಕ್ ಪೇಪರ್ ಆಗಿರ್ಬೋದು, ವಾಟರ್ ಬಾಟಲ್ಸ್ ಗಲೀಜು ಅಥವಾ ಕಸ ಏನಾದ್ರು ಬಿಸಾಕೋದಾಗಿರ್ಬೋದು, ಅಥವಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಕಸ ಏನಾದರೂ ಈ ಪ್ಯಾಕೆಟ್ಸ್ ಫುಡ್ ಆಗಿರ್ಬೋದು, ಬಿಸ್ಕೆಟ್ ಪ್ಯಾಕೆಟ್ಸ್ ಆಗಿರ್ಬೋದು, ವಾಟರ್ ಬಾಟಲ್ಸ್ ಈ ಥರ ಹಾಕಿದ್ದೀರಾ ಅಂತಂದರೆ ನಿಮಗೆ ಐನೂರು ರೂಪಾಯಿಂದ ಒಂದು ಸಾವಿರದವರೆಗೂ ಕೂಡ ಆ ದಂಡ ಕಟ್ಟಿಸ್ಕೊಳ್ತಾರೆ. ಹಾಗೆ ರೈಲ್ವೆ ಹಳಿಗಳ ಮೇಲೆ ಕಸ ಹಾಕಿದ್ರೆ ನಿಮಗೆ ಒಂದು ಸಾವಿರದಿಂದ ಐದು ಸಾವಿರ ಪೆನಾಲ್ಟಿ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕೇರ್ಫುಲ್ ಆಗಿ ಇನ್ನು ಮುಂದೆ ಇರಿ. ನೀವೇನೇ ತಿಂದರೂ ಕೂಡ ಏನೇ ಪ್ಯಾಕೆಟ್ಸ್ ಆಗಿರ್ಬೋದು, ಅದು ಕವರ್ಸ್ ಆಗಿರ್ಬೋದು, ವಾಟರ್ ಬಾಟಲ್ಸ್ ಆಗಿರ್ಬೋದು, ನಿಮ್ದು ಅನ್ನ ನೀವು ಪಾಕೆಟಲ್ಲಿ ಹಾಕೊಂಡು ಡಸ್ಟ್ಬಿನ್ಗಳ ಅವೈಲಬಿಲಿಟಿ ಇರುತ್ತೆ, ಅಲ್ಲಿ ಹೋಗಿ ಹಾಕಿ. ಯಾಕಂದರೆ ಇದು ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ನಾವ್ಯಾಕೆ ಮಾಡಬಾರ್ದು ಅನ್ನೋಕ್ಕಿಂತ ಒಬ್ರೊಬ್ಬರೇ ಅವರಾಗಿ ಅವರೇ ಇನಿಷಿಯೇಟಿವ್ ತೊಗೊಂಡು ಮಾಡೋದ್ರಿಂದ ಸರ್ಕಾರದವ್ರಿಗೂ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಯವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ತುಂಬಾ ಕೇರ್ಫುಲ್ಲಾಗಿ ಪ್ರಯಾಣ ಮಾಡಿ. ಹಾಗೆ ಈ ಚೇಂಜಸ್ ತಂದಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತವಾಗ್ಲೂ, ಯಾಕಂದರೆ ಸುಮ್ಮನೆ ಹೇಳಿದ್ರೆ ಯಾರು ಕೂಡ ಕೇಳಲ್ಲ. ಈ ಥರ ಪೆನಾಲ್ಟಿ, ಈ ಥರ ಫೈನ್ ಕಟ್ಟಬೇಕಾಗತ್ತೆ ಅಂತಂದರೆ ಅವಾಗ ಎಲ್ಲರೂ ಕೂಡ ಸೀರಿಯಸ್ ಆಗಿ ಕೇಳ್ತಾರೆ. ಸೊ ಹಾಗಾಗಿ ಭಾರತೀಯ ರೈಲ್ವೆ ಇಲಾಖೆ ಈ ಒಂದು ಹೊಸ ಮಾರ್ಗಸೂಚಿನ ಪ್ರಕಟ ಮಾಡಿದರೆ ಎಲ್ಲರೂ ಕೂಡ ಫಾಲೋ ಮಾಡಲೇಬೇಕು, ಇಲ್ಲಾಂದರೆ ನೀವೇ ಫೈನ್ ಕಟ್ಟಬೇಕಾಗತ್ತೆ. ಸೊ ಇದು ರೈಲ್ವೆ ಇಲಾಖೆಯಿಂದ ಬಂದಿರುವಂತಹ ಹೊಸ ಅಪ್ಡೇಟ್. ಇನ್ನು ಕ್ಯಾಬ್ಸ್ ಬಗ್ಗೆ ನೋಡೋದಾದ್ರೆ, ಅಗ್ರಿಗೇಟರ್ ಆಧಾರಿತ ಕ್ಯಾಬ್ ಡ್ರೈವರ್ಸ್ಗಳಿಗೆ, ಅಂದರೆ ಕ್ಯಾಬ್ ಅವರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೀವೇನಾದರೂ ಪೀಕ್ ಅವರ್ಸಲ್ಲಿ ಓಲಾ, ಊಬರ್, ರ್ಯಾಪಿಡೋಗಳಲ್ಲಿ ನೀವು ಟ್ರಾವೆಲ್ ಮಾಡ್ತಿದ್ದೀರಾ ಅಂತಂದರೆ ಮೂಲ ದರಕ್ಕೆ ಮೂಲ ದರ ಎಷ್ಟಿರುತ್ತೋ ಅದ್ರ ಎರಡರಷ್ಟು ಶುಲ್ಕನ ವಿಧಿಸ್ಬೋದು ಅಂದ್ಬಿಟ್ಟು ಕೇಂದ್ರ ಸರ್ಕಾರದವರು ಕೂಡ ಒಪ್ಪಿಗೆನ ಕೊಟ್ಟಿದ್ದಾರೆ. ಇನ್ನು ಮುಂದೆ ಪೀಕ್ ಅವರ್ಸಲ್ಲಿ ನೀವು ಟ್ರಾವೆಲ್ ಮಾಡಬೇಕಂದ್ರೆ ನೀವೇನು ಅಮೌಂಟ್ ಕಟ್ತಿದ್ರೆ ಅದಕ್ಕಿಂತ ಜಾಸ್ತಿ ಕಟ್ಟಬೇಕಾಗತ್ತೆ. ಮುಂಚೆ ಎಷ್ಟು ಇತ್ತಪ್ಪ ಅಂತಂದರೆ ಮೂಲ ದರ ಎಷ್ಟಿತ್ತು ಅದು ಒಂದೂವರೆ ಪ ಒಂದೂವರೆ ಒನ್ ಆ್ಯಂಡ್ ಹಾಫ್ ಜಾಸ್ತಿ ಮಾಡಬಹುದು ಅಂತ ಪರ್ಮಿಷನ್ ಇತ್ತು. ಬಟ್ ಇವಾಗ ಎರಡರಷ್ಟು ಜಾಸ್ತಿ ಮಾಡ್ಬೋದು ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದನೇ ಇದಕ್ಕೆ ಒಪ್ಪಿಗೆನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನು ಮುಂದೆ ಯಾರೆಲ್ಲ ಕ್ಯಾಬ್ಸ್ಗಳನ್ನ ಯೂಸ್ ಮಾಡ್ತಿದ್ದೀರಾ ನೀವು ಇನ್ನೂ ಕೂಡ ನಿಮಗೆ ಜಾಸ್ತಿ ನೀವು ಪೇ ಮಾಡಿ ಟ್ರಾವೆಲ್ ಮಾಡೋ ಚಾನ್ಸಸ್ ಇರುತ್ತೆ. ಇದನ್ನು ಎಲ್ಲ ರಾಜ್ಯಗಳವರು ಕೂಡ ಮೂರು ತಿಂಗಳಲ್ಲಿ ಈ ಒಂದು ರೂಲ್ಸ್ ಏನು ತಂದಿದ್ದಾರೆ ಮೂರು ತಿಂಗಳೊಳಗೆ ಜಾರಿ ಮಾಡಬೇಕು ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಮಾರ್ಗಸೂಚಿ ಬಂದಿರುವಂಥದ್ದು. ಹಾಗೆ ಇನ್ನೊಂದು ಮಾರ್ಗಸೂಚಿ ಕ್ಯಾಬ್ಗಳಿಗೆ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಆದೇಶ ಏನಪ್ಪ ಅಂತಂದರೆ, ನೀವೇನಾದ್ರು ವಿತೌಟ್ ರೀಸನ್ ನೀವೇನಾದ್ರು ಬುಕ್ಕಿಂಗ್ ಕ್ಯಾನ್ಸಲ್ ಮಾಡ್ತೀರಾ ಅಂದರೆ ಅದು ಕ್ಯಾಬ್ ಡ್ರೈವರ್ಸ್ಗಳು ಕ್ಯಾನ್ಸಲ್ ಮಾಡೋದಾಗಿರ್ಬೋದು ಅಥವಾ ಪ್ಯಾಸೆಂಜರ್ಸ್ ವಿತೌಟ್ ರೀಸನ್ ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ ಅಂತಂದರೆ, ಇವಾಗ ಅಕಸ್ಮಾತ್ ನೀವು ಬುಕ್ ಮಾಡಿರೋ ಪ್ಲೇಸಿಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ ಅಂದರೆ ಅದರಲ್ಲಿ ಶೇಕಡ ಟೆನ್ ಪರ್ಸೆಂಟಷ್ಟು ನೀವು ಫೈನ್ ಕಟ್ಟಬೇಕಾಗತ್ತೆ. ಸೊ ಹಾಗಾಗಿ ಇನ್ನು ಮುಂದೆ ಬುಕ್ಕಿಂಗ್ ಮಾಡೋಕ್ಕೆ ಮುಂಚೆ ಕ್ಯಾನ್ಸಲ್ ಸುಮ್ಮ ಸುಮ್ಮನೆ ವಿತೌಟ್ ರೀಸನ್ ಕ್ಯಾನ್ಸಲ್ ಮಾಡಿದ್ದೀರಾ ಅಂತಂದರೆ ನೀವು ಶೇಕಡ ಹತ್ತು ಹತ್ತು ಪರ್ಸೆಂಟು ನೀವು ದಂಡನ ಕಟ್ಟಬೇಕಾಗತ್ತೆ. ಹಾಗೆ ನೀವು ಕಮೆಂಟ್ ಮಾಡಿ, ಇವಾಗ ಕ್ಯಾಬ್ದ ಅಮೌಂಟು ಜಾಸ್ತಿ ಮಾಡಿರೋದಾಗಿರ್ಬೋದು ಅಥವಾ ಟ್ರೈನಲ್ಲಿ ನೀವು ಗಲೀಜು ಮಾಡಿದ್ದೀರಾ ಅಥವಾ ಕಸ ಹಾಕಿದ್ದೀರಾ ಅಂತಂದರೆ ಅದಕ್ಕೆ ಫೈನ್ ಕಟ್ಟೋದಾಗಿರ್ಬೋದು. ಇಂತಹ ಚೇಂಜಸ್ ತಂದಿರೋದ್ರಿಂದ ನಿಮಗೆ ಏನನ್ಸುತ್ತೆ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು, ನಿಮಗೆ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ ಈಗಲೇ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ thank you so much. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.